ಅಲ್ರಿ, ನಮ್ಮ ದುಡ್ಡನ್ನು ಕೋಟಿಗಟ್ಟಲೆ ಲಪಟಾಯಿಸ್ಕೊಂಡು ಬೇರೆ ದೇಶಗಳಿಗೆ ಹೋಗ್ಬಿಟ್ರು, ಒಬ್ಬನ ವಾಪಸ್ ತರೋಕ್ಕಾಗಲಿಲ್ಲ, ₹1 ವಾಪಸ್ ತರೋಕ್ಕಾಗಲಿಲ್ಲ. ಕಾನೂನು ಬೇಕಾ ಬೇಡವಾ? ಇದು ಪ್ರಯಾರಿಟಿನ, ಕ್ರಿಮಿನಲ್ ಲಾ ಅಮೆಂಡ್ಮೆಂಟ್ ಪ್ರಯಾರಿಟಿನ ಯೋಚನೆ ಮಾಡಿ. ನಮಗೆ ತುರ್ತಾಗಿ ಇಮ್ಮಿಡಿಯೇಟಾಗಿ ಬೇಕಾಗಿರ್ತಕ್ಕಂಥ ರಿಫಾರ್ಮ್ಸನ್ನು ಸರ್ಕಾರಗಳು ತರ್ತಾ ಇಲ್ಲ, ಅನಗತ್ಯವಾದತಕ್ಕದನ್ನು ಸರ್ಕಾರಗಳು ತರ್ತಾ ಇವೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಾ ಬೇಡವಾ? ಇಲ್ಲಿ ನಿಮ್ಮ ಜವಾಬ್ದಾರಿ. ಲೀಗಲ್ ರಿಫಾರ್ಮ್ಸ್ ಯಾವ ರೀತಿ ಇರಬೇಕು, ಯಾವ ದಿಕ್ಕಿನಲ್ಲಿ ಮುಂದುವರಿಬೇಕು, ಯಾವ ದಿಕ್ಕಿನಲ್ಲಿ ಅವನ್ನು ಜಾರಿಗೆ ತರಬೇಕು ಅಂತಕ್ಕಂಥದ್ದಕ್ಕೆ ಇದುವರೆಗೆ ಕೋಡಿಫೈಡ್ ರೂಲ್ಸ್ ಇಲ್ಲ, ಕೋಡಿಫೈಡ್ ಗೈಡ್ಲೈನ್ಸ್ ಇಲ್ಲ. ಸರ್ಕಾರ ಇಷ್ಟ ಬಂದಂಗೆ ಕಾನೂನು ಮಾಡುತ್ತೆ, ಅವ್ರಿಗೆ ಬೇಕಾದ್ದನ್ನು ಮಾಡ್ತಾರೆ, ಜನರಿಗೆ ಬೇಕಾದ್ದನ್ನು ಮಾಡೋದಿಲ್ಲ. ಹಾಗಾಗಿ ಅದಕ್ಕೊಂದು ರೂಲ್ ಫೇಮ್ ಮಾಡಬೇಕಾ ಬೇಡವಾ? ಸರ್ಕಾರದ ಇಷ್ಟಕ್ಕೆ ಬಿಟ್ಬಿಡೋಕ್ಕಾಗತ್ತಾ? ನೋಡಿ, ಆ ರೀತಿ ಬಿಟ್ಟಿದ್ರ ಪರಿಣಾಮವಾಗಿ ಅನೇಕ ಕಾನೂನುಗಳು ನ್ಯಾಯಾಲಯಗಳಲ್ಲಿ ರದ್ದಾಗ್ಬಿಟ್ಟು. ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಬಿಲ್, ಜಡ್ಜ್ಗಳ ನೇಮಕಾತಿ ವಿಚಾರದಲ್ಲಿ ಸರಿಯಾದಂತಹ ಒಂದು ಕಾನೂನು ಬೇಕು ಅಂತ ಅನೇಕ ಜನರು ನಾವೆಲ್ಲ ಭಾಳ ದಿವಸದಿಂದ ಹೇಳ್ತಾ ಇದ್ವಿ. ಸರ್ಕಾರ ಒಂದು ಕಾನೂನು ತಂತು. ಆ ರೀತಿ ಕಾನೂನು ತರಬೇಕಾದ್ರೆ ಅವರೇನು ಮಾಡಿದರು? ಸರ್ಕಾರಕ್ಕೆ ಸ್ವಲ್ಪ ಹೆಚ್ಚು ಅಧಿಕಾರನ ಉಳಿಸ್ಕೊಂಡ್ರು. ಸುಪ್ರೀಂ ಕೋರ್ಟ್ನವರು ಇಲ್ಲ, this is affects the independence of judiciary ಅಂತ ರದ್ದು ಮಾಡಿದ್ರ ಇಲ್ವಾ? ಹಾಗಾಗಿ ಪದೇ ಪದೇ ಅವ್ರು ಮಾಡೋದು, ಇವ್ರು ರದ್ದು ಮಾಡೋದು, ಅವ್ರು ತರೋದು ಇದು ಸರಿಯಲ್ಲ ಅಂತ ಹೇಳೋದು, ಅವರನ್ನು ತರೋದು ಇದಕ್ಕೆ ತಿದ್ದುಪಡಿ ಬೇಕು ಅಂತ ಅನ್ನೋದು, ಹಿಂಗೆ ಮುಂದುವರಿಬೇಕಾ ಇಲ್ಲ ಅದಕ್ಕೊಂದು ಕೋಡಿಫೈಡ್ ರೂಲು ಅಥವಾ ಗೈಡ್ಲೈನ್ ಬೇಕಾ ಬೇಡವಾ? ಹಾಗಾಗಿ ಯಾವುದೇ ಕಾನೂನನ್ನು ನಾವು ತರಬೇಕಾದ್ರೆ ಅದು ಮಾನವ ಹಕ್ಕುಗಳಿಗೆ ಅನುಗುಣವಾಗಿರಬೇಕು, ಸಂವಿಧಾನದ ಮೂಲ ತತ್ವಗಳಿಗೆ ಅನುಗುಣವಾಗಿರಬೇಕು, ಸಂವಿಧಾನದಲ್ಲಿ ನೀಡಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಳ್ಳಬಾರ್ದು. ನಾವು ಅನುಭವಿಸ್ಕೊಂಡೇ ಇರ್ತಕ್ಕಂಥ ಅನೇಕ ಸವಲತ್ತುಗಳನ್ನು ಸರ್ಕಾರ ತಿದ್ದುಪಡಿ ಮುಖಾಂತರ ಕಿತ್ಕೋಬೋದಾ? ಒಂದೊಂದು ಕಾನೂನು ತರ್ತಾರೆ, ಅದರ ಪರಿಣಾಮಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ಈ ಸಂವಿಧಾನ ಜಾರಿಗೆ ಬಂದ ನಂತರ ಅಲ್ಲ, ಸ್ವಾತಂತ್ರ್ಯ ಬಂದ ನಂತರ ಇಲ್ಲಿಯವರೆಗೆ ಈ ಕಾನೂನುಗಳನ್ನು ದುರ್ಬಳಕೆ ಜಾಸ್ತಿ ಆಗಿದೆ, ಸದ್ಬಳಕೆ ಆಗಲೇ ಇಲ್ಲ. ನಮ್ಮನ್ನು ಹಿಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರಾ ಅಥವಾ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರಾ? ಪ್ರಗತಿಯ ಚಕ್ರ, ಅಭಿವೃದ್ಧಿಯ ಚಕ್ರ, ನಾಗರಿಕತೆಯ ಚಕ್ರ ಮುಂದುವರಿಬೇಕೇ ಹೊರತು ಹಿಂದಕ್ಕೆ ಹೋಗಬಾರ್ದು. ಹಾಗಾಗಿ ಈ ತಿದ್ದುಪಡಿಗಳನ್ನು ಈ ರೀತಿ ನಾನು ತಿದ್ದುಪಡಿಗಳು ಬೇಕಾ ಬೇಡವಾ ಅಂದರೆ ನನ್ನ ಅಭಿಪ್ರಾಯಗಳು ಬೇಕು. Legal reforms is necessary. ಇಲ್ಲಿ ಫಸ್ಟ್ ಯಾವುದು, ಸೆಕೆಂಡ್ ಆದಾಗ Indian Penal Code, Criminal Procedure Code and Evidence Act is not in the list of priority.
There are other areas, electoral reforms, health reforms, educational reforms, employment reforms. These are the priority. Administrative reforms, black ಮನಿಯನ್ನು ತರ್ತಕ್ಕಂಥದ್ದು, ದೇಶನ ಕೊಳ್ಳೆ ಹೊಡೆದು ಆಚೆ ಹೋಗಿರ್ತಕ್ಕಂಥವ್ರನ್ನ ಬೇಡಿ ಹಾಕಿ ದೇಶಕ್ಕೆ ತರಿಸಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ವಿಧಿಸ್ತಕ್ಕಂಥ, ಇವು ನಮ್ಮ ಪ್ರಯಾರಿಟಿ. ಆ ನಂತರ ಇವನ್ನು ಮಾಡೋಣ, ಇಂಡಿಯನ್ ಪೀನಲ್ ಕೋಡನ್ನು ಮಾಡೋಣ, ಕ್ರಿಮಿನಲ್ ಪ್ರೊಸೀಜರ್ ಕೋಡು ಮಾಡೋಣ, ಎವಿಡೆನ್ಸ್ ಆಕ್ಟ್ ಮಾಡೋಣ. ಈ ರೀತಿ ಮಾಡಬೇಕಾದ್ರೆ ನಾವು ಗಮನ ಹರಿಸ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ ಒಂದು ಕೋಡಿಫೈಡ್ ಗೈಡ್ಲೈನ್ಸ್ ಅಥವಾ ರೂಲ್ಸ್ ಫ್ರೇಮ್ ಮಾಡಿ. ಆ ರೀತಿ ಆಡಬೇಕಾದ್ರೆ ಮಾನವ ಹಕ್ಕುಗಳಿಗೆ ಕಿಮ್ಮತ್ತು ನೀಡಿ, ಸಂವಿಧಾನದ ಮೂಲ ತತ್ವಗಳಿಗೆ ಕಿಮ್ಮತ್ತು ನೀಡಿ, ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಕಿಮ್ಮತ್ತು ನೀಡಿ, ರಿಪಲಿಂಗ್ ಎಫೆಕ್ಟ್ಸನ್ನು ಕರೆಕ್ಟ್ ಗಮನಕ್ಕೆ ತಗೊಳ್ಳಿ, ಮುಂದೆ ಆಗ್ತಕ್ಕಂಥ ಬದಲಾವಣೆಗಳನ್ನು ಯೋಚನೆ ಮಾಡಿ. ಈ ದಿಕ್ಕಿನಲ್ಲಿ ಒಂದು ರಿಫಾರ್ಮ್ಸ್ ತಂದರೆ ಅದು ಆರೋಗ್ಯಕರ ಅಂತ ನಾನು ಭಾವಿಸ್ತೀನಿ. ಆ ದಿಕ್ಕಿನಲ್ಲಿ ಇವತ್ತು ತಂದಿರತಕ್ಕಂಥ ಈ ಕ್ರಿಮಿನಲ್ ತಿದ್ದುಪಡಿಗಳೇನಿವೆ ಇವನ್ನ ಒಂದು ಸೆಷನ್ನಲ್ಲಿ ಮುಗಿಸೋಕ್ಕಾಗಲ್ಲ. ಒಬ್ಬ ಸ್ಪೀಕರ್ ಇದನ್ನು ಮಾಡೋಕ್ಕೆ ಸಾಧ್ಯ. ಆಳವಾದಂಥ ಅಧ್ಯಯನ ಅವಶ್ಯಕತೆ ಇದೆ, ನಿರಂತರವಾದಂಥ ಡಿಬೇಟ್ ಆಗಿದೆ, ಆಗಬೇಕಾಗಿದೆ. ಆ ದಿಕ್ಕಿನಲ್ಲಿ ಜನಾಭಿಪ್ರಾಯನ ಮೂಡಿಸಿ ಈ ಕಾನೂನು ದುರದೃಷ್ಟವಶಾತ್ ದೇಶದಲ್ಲಿ ಈ ಕೆಲಸ ಆಗ್ತಾ ಇದೆ. ನಾನು ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ ಪೇಪರ್ನಲ್ಲಿ. ದೇಶದ ಅನೇಕ ವಕೀಲರು, ಅನೇಕ ವಕೀಲರ ಸಂಘಗಳು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೆ ಪತ್ರ ಬರೆದು ತಮ್ಮ ವಿರೋಧನ ಈ ಅಮೆಂಡ್ಮೆಂಟ್ಸ್ಗೆ ವ್ಯಕ್ತಪಡಿಸಿದ್ದಾರೆ. ಫೈನ್. ಬಾರ್ ಕೌನ್ಸಿಲ್ ಅಧ್ಯಕ್ಷರು ನಾವಿದಕ್ಕೆ ಒಂದು ಕಮಿಟಿಯನ್ನು ರಚನೆ ಮಾಡ್ತೀವಿ, ದೊಡ್ಡ ದೊಡ್ಡವರೆಲ್ಲ ಇದನ್ನು ವಿರೋಧ ಮಾಡಿದ್ದಾರೆ, ಕಪಿಲ್ ಸಿಬ್ಬಾಲ್, ಸಿಂಘ್ವಿ, ರೋತ್ಗಿ, ಈ ಥರ ಅನೇಕ ಜನರು ಇದನ್ನು ವಿರೋಧ ಮಾಡಿದ್ದಾರೆ. ಹಾಗಾಗಿ ನಾವೊಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ, ಅಧ್ಯಯನ ಮಾಡ್ತೀವಿ, ಅದರ ಮೇಲೆ ನಾವೊಂದು ನಿರ್ಣಯ ತಗೊಳ್ಳೋಣ. ಅದೂ ಒಳ್ಳೆಯದೇ, ನಾನು ಸ್ವಾಗತ ಮಾಡ್ತೀನಿ. ಆದರೆ ಅವ್ರದ್ದು ಇನ್ನೊಂದು ಡೇಂಜರಸ್ ಸ್ಟೇಟ್ಮೆಂಟ್ ಏನು ಅಂತಂತಂದರೆ, ಅಲ್ಲಿಯವರೆಗೂ ಧರಣಿ ಮಾಡಬಾರ್ದು ವಕೀಲರು, ಪ್ರೊಟೆಸ್ಟ್ ಮಾಡಬಾರ್ದು, ಅದರ ಬಗ್ಗೆ ಏನೋ ಧ್ವನಿ ಎತ್ತಬಾರ್ದು. ಅಲ್ಲ ರೀ, ಈ ಜನಕ್ಕೆ ಇವಾಗ ಹೇಳೋದಕ್ಕಿಂತ ಸರ್ಕಾರಕ್ಕೊಂದು ಮಾತು ಹೇಳ್ಬೋದಾಗಿತ್ತಲ್ಲ, ಅಲ್ಲಿಯವರೆಗೂ ಇದನ್ನು ಜಾರಿ ತರಬೇಡಿ ಸ್ವಾಮಿ ಅಂತ. Minimum that is expected of by the chairman of a Bar Council of India. ಇಲ್ಲ, ಅದು ಮಾಡಲಿಲ್ಲ. ಅದಕ್ಕೆ ಬದಲಾಗಿ ನೀವು ಬಾಯಿ ಮುಚ್ಕೊಂಡಿರಿ. How far it is justify? This is how things are developing.